ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Big breaking news ಒಂದು ಈಗ ಬ್ಲಾಸ್ಟ್ ಆಗ್ತಾ ಇದೆ. ಪಹಲ್ಗಾಮ್ ದಾಳಿಯ ಇಂಥದ್ದೊಂದು ನರಮೇಧ ಆಯಿತು, ದೇಶವನ್ನು ಬೆಚ್ಚಿ ಬೀಳಿಸ್ತು, ಅದಕ್ಕೆ ತಕ್ಕಂಥ ಪ್ರತೀಕಾರವನ್ನು ಭಾರತ ಮಾಡಿದ್ದು ಆಯಿತು. ಆದರೆ ಇದರ ಹಿಂದಿದ್ದಂಥ ಮಾಸ್ಟರ್ ಮೈಂಡ್ ಎಲ್ಲಿ ಅನ್ನುವಂಥ ಪ್ರಶ್ನೆ ಇತ್ತಲ್ಲ, ಆತ ಈಗ ಪತ್ತೆಯಾಗಿದ್ದಾನೆ. ಪಹಲ್ಗಾಮ್ ದಾಳಿ ಹಿಂದಿನ ಸಂಚುಕೋರ ಮಾಸ್ಟರ್ ಮೈಂಡ್ Saifulla kasuri, LET ಒಬ್ಬ ಪ್ರಮುಖ ನಾಯಕ ಪತ್ತೆಯಾಗಿರೋದು. ಆತನ ಪತ್ತೆ ಎಲ್ಲ ಪ್ರಮುಖ ಸುಳಿವುಗಳು ಸಿಕ್ಕಿದ್ದು. ಏನಾಗ್ತಾ ಇದೆ ಹಾಗಾದ್ರೆ? ಇದ್ದಕ್ಕಿದ್ದಂತೆ ಗಡಿಯಲ್ಲಿ ಅಲರ್ಟು ಮತ್ತು ಮಾಕ್ ಡ್ರಿಲ್ಗಳ ಘೋಷಣೆ ಆಗಿರೋದು ನೋಡ್ತಾ ಇದ್ದೀವಿ. ಸದ್ಯಕ್ಕೆ ಇವತ್ತು ನಡಿಬೇಕಿತ್ತು, ಮುಂದಕ್ಕೆ ಹೋಗಿದೆ. ಯಾವಾಗ ನಡೆಯುತ್ತೆ, ನಾಳೆ ನಡೆಯುತ್ತಾ ನಾಡಿದ್ದು ನಡಿಬೇಕಾ ಅನ್ನೋದು ಗೊತ್ತಾಗತ್ತೆ ನಮಗೆ. ರಾಷ್ಟ್ರಪತಿಗಳನ್ನ ಭೇಟಿಯಾಗಿದ್ದು Amithshah ಅವರು ಮತ್ತು Ajith doval ತಮ್ಮ ರಷ್ಯಾ ಪ್ರವಾಸವನ್ನು ದಿಢೀರಂತ ಕ್ಯಾನ್ಸಲ್ ಮಾಡಿದ್ದು, ಎಲ್ಲ ಡೆವಲಪ್ಮೆಂಟ್ಗಳು ಒಂದು ಕಡೆ ನಡೀತಿದೆ. ನಿನ್ನೆನೆ ಇದನ್ನ ನಿಮ್ಮ ಮುಂದೆ ಇಟ್ಟಿದ್ವಿ, ಏನೋ ಗಡೀಲಿ ಹೆಚ್ಚು ಕಡಿಮೆ ಆಗ್ತಿದೆಯಲ್ಲ ಅಂತ. ಟೆರರ್ ಲಾಂಚ್ ಪ್ಯಾಡ್ಗಳು ಬೇರೆ ಪತ್ತೆಯಾಗ್ತಿವೆ, ಕೆಲವೊಂದು ಸ್ಯಾಟಲೈಟ್ ಇಮೇಜು ಅದು ಇದು, ಮತ್ತೆ ಗಡಿ ಹತ್ರ ಆಕ್ಟಿವ್ ಆಗ್ತಿದ್ದಾರೆ ಅನ್ನೋ ಸುದ್ದಿಗಳೂ ಬರ್ತಿರೋ ಹೊತ್ತಲ್ಲಿ ಈಗ ಬಿಗ್ ನ್ಯೂಸ್ ಹಿಡಿದಿದೆ. ದೊಡ್ಡ ತಲೆ ಈಗ ಪತ್ತೆಯಾಗಿದೆ. ಏನ್ ಕಥೆ ಹಾಗಾದ್ರೆ? ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ. ಎಸ್ ವೀಕ್ಷಕರೇ, ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಈ saifulla kasuri TRF ದಾಳಿ ನಡೆಸಿದ್ದು ಎಲ್ಲ ಕ್ಲಿಯರ್ ಆಗಿದೆ. ಈಗ ಹೇಗೆ ಲಷ್ಕರ್ ಸಂಘಟನೆಯ ಶಿಬಿರ ಒಂದರಲ್ಲಿ ಪ್ಲಾನಿಂಗ್ ನಡೀತು ಇಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಅನ್ನೋದು ಎಲ್ಲ ಗೊತ್ತಾಗಿದೆಯಲ್ವಾ? ಈ ಒಂದು ಪ್ಲಾನ್ ಹಿಂದೆ ಇದ್ದಿದ್ದು ISI, ಪಾಕಿಸ್ತಾನದ ಪ್ರಮುಖರೂ ಕೂಡ ಇದ್ರು ಮತ್ತು ಈ ಕಸೂರಿ LETಯ saifulla kasuri ಸೇರ್ಕೊಂಡು ಪ್ಲಾನ್ ಮಾಡಿದ್ದು ಅನ್ನೋದೆಲ್ಲ ಬಟಾ ಬಯಲಾಗಿದೆ ಅಲ್ವಾ? ಇದರ ಬೆನ್ನಲ್ಲೇ ಈತ ಎಲ್ಲ Operation Sindoor ಟೈಮಲ್ಲಿ ತಲೆ ಮರೆಸ್ಕೊಂಡಿದ್ದ. ಮೋಸ್ಟ್ಲಿ ಲಂಡನ್ನು ಮತ್ತೊಂದು ಅಂತ ವಿದೇಶದಲ್ಲಿ ಆತನನ್ನ ಬಚ್ಚಿಟ್ಟು ಬರಬಹುದು. ಆದ್ರೆ ಈಗ ಇದ್ದಕ್ಕಿದ್ದಂತೆ saifulla kasuri ಪತ್ತೆಯಾಗಿರೋದು, ಅದು ಕೂಡ ಲಷ್ಕರ್ ಎ ತೊಯ್ಬಾದ ಚೀಫ್ hafizsaeed ಮಗನ ಜೊತೆಗೆ, ತಲಹ ಜೊತೆಗೆ ರ್ಯಾಲಿಯೊಂದರಲ್ಲಿ ಕಾಣಿಸ್ಕೊಂಡಿದ್ದಾನೆ. ಆ ದೃಶ್ಯಗಳನ್ನು ಕೂಡ ನೋಡಬಹುದು. ಪಾಕಿಸ್ತಾನದ ಒಬ್ಬ ರಾಜಕಾರಣಿ hafizsaeed ಮಗ ಮತ್ತು ಈ saifulla kasuri ಮೂರು ಜನ ಒಟ್ಟಿಗೆ ಸ್ಟೇಜ್ ಶೇರ್ ಮಾಡಿದ್ದಾರೆ. ನಿನ್ನೆ ಲಾಹೋರ್ ಹತ್ರ, ಅಂದ್ರೆ ಪಾಕಿಸ್ತಾನ ಭಾರತ ಬಾರ್ಡರ್, ಭಾರತದಿಂದ ತುಂಬಾ ದೂರ ಅಲ್ಲ ಲಾಹೋರ್, ಆ ಭಾಗದಲ್ಲಿ ಈತ ಗಂಟೆಗಟ್ಟಲೆ ಸ್ಪೀಚ್ ಬೇರೆ ಮಾಡಿದ್ದಾನೆ ಅನ್ನೋದು ಸಿಗ್ತಾ ಇರುವಂತಹ ಬಿಗ್ ಬಿಗ್ ಅಪ್ಡೇಟ್. ಸೊ ಭಾರತಕ್ಕೆ ಈತನ ತಲೆ ಅಂತೂ ಬೇಕಾಗಿದೆ, ಡೌಟೇ ಇಲ್ಲ. ಮೊನ್ನೆ ಅಷ್ಟೇ ಇನ್ನೊಬ್ಬ ಸೈಫುಲ್ಲಾ ಸತ್ತ. ಆತ ಹಫೀಜ್ ಸಯೀದ್ನ ಅತ್ಯಂತ ನಂಬಿಕಸ್ಥ ಮತ್ತು ದೊಡ್ಡ ಬಲವಾಗಿದ್ದ, ಹಾಗೆ ಈ LETಯ ಫೌಂಡರ್ ಮೆಂಬರ್, ಅದನ್ನು ಸ್ಥಾಪಿಸಿದವರು 17 ಜನ ಒಟ್ಟು, ಅದರಲ್ಲಿ ಒಬ್ಬ ಆಗಿದ್ದ. ಆತನ ತಲೆಯನ್ನ ಅನ್ನೌನ್ ಗನ್ ಮ್ಯಾನ್ಗಳು ತೆಗೆದ್ರು. ಈಗ ಈ ಸೈಫುಲ್ಲಾ ಕಸೂರಿಯ ತಲೆಯನ್ನ ಯಾರು ತೆಗೀತಾರೆ, ಆ ಸುದ್ದಿ ಯಾವಾಗ ಬರುತ್ತೆ ಅನ್ನುವಂಥ ಆಕ್ರೋಶ ಈಗ ದೇಶವ್ಯಾಪಿ ಆ ದೃಶ್ಯ ನೋಡ್ತಾ ಇದ್ರೆ, ಯಾಕಂದ್ರೆ ಪಾಕಿಸ್ತಾನದ ಬಣ್ಣ ಬಟ ಬಯಲಾಗಿದೆ, ಇನ್ನೇನು ಬಯಲಾಗೋದಕ್ಕೆ ಉಳ್ಕೊಂಡಿಲ್ಲ ಅಲ್ಲಿ, ಆದ್ರೆ ಮತ್ತೆ ಮತ್ತೆ ಅದು ಗೊತ್ತಾಗ್ತಿದೆ ನೋಡಿ. ಆತ ರ್ಯಾಲಿಯಲ್ಲಿ ಓಪನ್ ಆಗಿ ಪಾಕಿಸ್ತಾನದಲ್ಲಿ ಓಡಾಡ್ತಾನೆ. ಪಹಲ್ಗಾಮ್ ದಾಳಿ ನಾವು ಮಾಡಿದ್ದಲ್ಲ, ಸುಮ್ಮನೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತು ಅಂತ ಸುಮ್ಮನೆ ಗಂಟ್ಲು ಹರ್ಕೊಂಡು ಕೂಗಾಡ್ದಂಥ ಪಾಕಿಸ್ತಾನ ಏನ್ ಮಾಡ್ತಿದೆ? Operation Sindoora ಬಳಿಕ ನಾವೇ ಗೆದ್ವಿ ನಾವೇ ಗೆದ್ವಿ ಅನ್ಕೊಂಡು ಹರಿದ ಬಟ್ಟೆ ಚಿಂದಿ ಚಿಂದಿ ಆಗಿರುವಂತಹ ಪರಿಸ್ಥಿತಿಯಲ್ಲೇ ಟರ್ಕಿ ಅಂತೆ ಇನ್ನೊಂದಂತೆ ಬೇರೆ ಬೇರೆ ದೇಶಗಳ ಮೊರೆ ಹೋಗ್ತಿರೋದು, ಮತ್ತೆ ಡಿಫೆನ್ಸ್ ಸಿಸ್ಟಮ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದಿಕ್ಕೆ ಚೀನಾ ಮೊರೆ ಹೋಗಿದೆ. ಸುಧಾರಿತ ಯುದ್ಧ ವಿಮಾನಗಳು, ಅಲ್ಲಿ ಪೈಲಟ್ ಟ್ರೈನಿಂಗ್ ಆಗ್ತಿದೆ ಚೀನಾದಲ್ಲಿ. ಟರ್ಕಿಯಿಂದ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದಾಕಿದ್ವಲ್ಲ ಭಾರತದವರು, ಚೀನಾ ಮೇಡು, ಅದನ್ನ ರೀಪ್ಲೇಸ್ ಮಾಡ್ಕೊಳ್ಳೋದಕ್ಕೆ ತಯಾರಿ ಆಗ್ತಿದೆ. ಟೆಂಡರ್ ರನ್ವೇನ ರೆಡಿ ಮಾಡೋಕೆ ಇಷ್ಟೆಲ್ಲ ನಡೀತಿರೋ ಹೊತ್ತಲ್ಲಿ ಓಪನ್ ಆಗಿ ಓಡಾಡ್ತಾನೆ ಈ Saifulla kasuri. ಇದ್ರ ಹಿಂದಿನ ಮಾಸ್ಟರ್ ಮೈಂಡು. ಆತ ರ್ಯಾಲಿಯಲ್ಲಿ ಭಾಗವಹಿಸ್ತಾನೆ, ಪಾಕಿಸ್ತಾನದ ಬೀದಿಯಲ್ಲಿ ನಡೆದಾಡ್ತಾನೆ ಅಂದ್ರೆ ಏನಾಗಿದೆ ಅನ್ನೋದು ಇವತ್ತು ಯಾರಿಗಾದ್ರೂ ಡೌಟ್ ಇದ್ರೆ, ಜಗತ್ತಿನ ಯಾವ್ದಾದ್ರೂ ದೇಶಕ್ಕೆ, ಅದರಲ್ಲೂ ಪಾಶ್ಚಿಮಾತ್ಯ ದೇಶಗಳಿಗೆ ಏನಾದ್ರೂ ಅನುಮಾನ ಇದ್ರೆ ಈ ದೃಶ್ಯ ಒಂದು ನೋಡ್ಕೊಂಡು ಆಮೇಲೆ ಭಾರತದ ಬಗ್ಗೆ ಮಾತಾಡಬೇಕಾ ಬೇಡವಾ ಯೋಚನೆ ಮಾಡ್ಬೇಕು ಅವರು. ಈಗ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ನಮಗೆ ಸಪೋರ್ಟ್ ಸಿಗ್ತಾ ಇದೆ, ನಮ್ಮ ವಿದೇಶಾಂಗ ನಿಯೋಗ ಹೋಗಿ ಮಾತುಕತೆ ಮಾಡ್ಕೊಂಡು ಬರ್ತಾ ಇದೆ, ಅದೆಲ್ಲ ಗಮನಿಸಿದೀವಿ. ಆದ್ರೆ ಪಾಕಿಸ್ತಾನ ಎಷ್ಟು ಹೊಲಸು ಕಂಟ್ರಿ, ಇಂಥ ಕಂಟ್ರಿಗೆ IMF ಆಗ್ಲಿ ವರ್ಲ್ಡ್ ಬ್ಯಾಂಕ್ ಆಗ್ಲಿ ಸಹಾಯ ಮಾಡ್ಬೇಕಾ, ಅಥವಾ ಯಾರಾದ್ರೂ ಪಾಕಿಸ್ತಾನದ ಪರವಾಗಿ ವಹಿಸ್ಕೊಂಡು ಟ್ರೇಡ್ ಮಾಡ್ತೀವಿ ನಿಮ್ಮ ಜೊತೆಗೆ ಟ್ರಂಪ್ ಮಾತಾಡಿದ್ರಲ್ಲ, ಈ ರೀತಿಯಲ್ಲಿ ಯಾರಾದ್ರೂ ಇವ್ರಿಗೆ ಸಪೋರ್ಟ್ ಮಾಡ್ಬೇಕಾ ಅಥವಾ ಬಗ್ಗು ಬಡಿಬೇಕಾ ಒಟ್ಟಿಗೆ ಸೇರ್ಕೊಂಡು ಭಯೋತ್ಪಾದಕತೆಯನ್ನ ಮಟ್ಟ ಹಾಕಬೇಕು ಅಂದ್ರೆ ಇಂತಹ ದೇಶಗಳನ್ನ, ಏನು ಭಾರತ ಒಂದೇ ಅಲ್ಲ ಪಾಕಿಸ್ತಾನದ ಟೆರರಿಸಮ್ ಇಂದ ನಲುಗಿರೋದು, ಬೇಕಾದಷ್ಟು ರಾಷ್ಟ್ರಗಳಿವೆ, ಅವರೆಲ್ಲ ಸೇರ್ಕೊಂಡು ಪಾಕಿಸ್ತಾನವನ್ನ ಧ್ವಂಸ ಮಾಡಬೇಕು. ಅಂತಹ ದೃಶ್ಯ ಇದು, ಅಷ್ಟು ರೊಚ್ಚಿಗೇಳಿಸೋ ದೃಶ್ಯ. ಇಲ್ಲಿ 26 ಜನರ, ಒಟ್ಟು 28 ಬೇರೆ ದೇಶದವರು ಎಲ್ಲ ಸೇರಿ ಇಲ್ಲಿ ಹತ್ಯೆ ಆಗಿದ್ದು ಪಹಲ್ಗಾಮಲ್ಲಿ. ಅಷ್ಟು ಜನರ ನರಮೇಧ ಮಾಡಿ ಅಲ್ಲಿ ಓಪನ್ ಆಗಿ ಓಡಾಡೋಕ್ ಬಿಡ್ತಾರಲ್ಲ ಅವನ್ನ ಪಾಕಿಸ್ತಾನದಲ್ಲಿ, ಏನು ಮಾಡಬೇಡ. ಸೊ ಭಾರತದ ತಯಾರಿ ಬಾರ್ಡರ್ ಆಗ್ತಿರೋದು ಬೇರೆ, ಏನೋ ಮತ್ತೊಂದು ಅಟ್ಯಾಕ್ ಆಗುತ್ತಾ, ಯುದ್ಧ ನಡೆಯುತ್ತಾ ಅನ್ನೋ ರೀತಿಯ ಚರ್ಚೆ ನಿನ್ನೆ ರಾತ್ರಿಯಿಂದ ದೇಶವ್ಯಾಪಿ ಆಗ್ತಾ ಇದೆ. ನ್ಯೂಸ್ ಚಾನೆಲ್ಗಳಲ್ಲಿ ನೀವು ಅಪ್ಡೇಟ್ ನೋಡಿರ್ತೀರಿ, ನಾವು ನಿನ್ನೆ ಸಂಜೆನೇ ಅಪ್ಡೇಟ್ ಅನ್ನು ಕೊಟ್ಟಿದ್ದೀವಿ.
ಈಗ ನೋಡಿದ್ರೆ ಸೈಫುಲ್ಲಾ ಪತ್ತೆಯಾಗಿದ್ದಾನೆ ಅನ್ನುವಂಥ ಸುದ್ದಿ ಬೇರೆ ಸಿಡಿದಿರೋದು. ಇದ್ರ ನಡುವೆ ಮತ್ತೊಂದು ಮೆಗಾ ನ್ಯೂಸ್ ಬರ್ತಿದೆ. ಪಾಕಿಸ್ತಾನದಲ್ಲಿ ಅತಿ ದೊಡ್ಡ ಬ್ಲಾಸ್ಟ್ ಸಂಭವಿಸಿದೆ POKಯ rawalkot ಪ್ರದೇಶದಲ್ಲಿ. ಇನ್ನಷ್ಟೇ ಅದರ ಡೀಟೇಲ್ಸ್, ಎಷ್ಟು ಸಾವುಗಳಾಗಿವೆ ಅನ್ನುವಂಥ ಡೀಟೇಲ್ಸ್ ಸಿಗಬೇಕು. ಆದ್ರೆ ಭಯಂಕರವಾದ ಇತ್ತೀಚಿನ ದಿನಗಳಲ್ಲಿ ಕಂಡು ಕೇಳರಿಯದಂಥ ಒಂದು ಬ್ಲಾಸ್ಟು rawalkot ಪ್ರದೇಶದಲ್ಲಾಗಿದೆ. ತಾಲಿಬಾನಿಗಳು ಮಾಡಿರುವಂತಹ ಅಟ್ಯಾಕ್ ಅನ್ನೋ ಸುದ್ದಿ ಬರ್ತಿದೆ. ಮೊನ್ನೆ ಅಷ್ಟೇ ಭಾನುವಾರ ನಿಮ್ಮ ಮುಂದೆ ಇಟ್ಟಿದ್ವಿ ಸುದ್ದಿಯನ್ನ. 32 ಜನ ಪಾಕಿಸ್ತಾನದ ಸೋಲ್ಜರ್ಸ್ ಅನ್ನ ಹೊಡೆದು ಹಾಕಲಾಯಿತು. ಬ್ಲಾಸ್ಟ್ 3 ಪ್ರದೇಶಗಳಲ್ಲಿ ಬ್ಲಾಸ್ಟ್ ಆಯ್ತು. ಬಲೂಚಿಗಳು ಒಂದು ಬ್ಲಾಸ್ಟ್ ನ ಹೊಣೆಯನ್ನ ಹೊತ್ಕೊಂಡ್ರು, ಉಳಿದಿದ್ದು ಯಾರು ಮಾಡಿದ್ದು ಅಂತಾನೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಪಾಕಿಸ್ತಾನದ ಒಳಗಡೆ ಬಹುದೊಡ್ಡ ಸರಣಿ ಬ್ಲಾಸ್ಟ್ ರೀತಿಯಲ್ಲಿ ಧ್ವಂಸ ಆಯಿತು. ಅವರ ಏನು ಮಿಲಿಟರಿ ಕಾವಲು ಪಡೆ ವಾಹನಗಳು ಛಿದ್ರ ಛಿದ್ರವಾಗಿ ಗುರುತು ಸಿಗದ ರೀತಿಯಲ್ಲಿ ಮೊನ್ನೆ ಅಷ್ಟೇ ಆಗಿತ್ತು ಬ್ಲಾಸ್ಟ್. ಈಗ ಅದರ ಬೆನ್ನಲ್ಲೇ ಮತ್ತೊಂದು ಮೆಗಾ ನ್ಯೂಸು, ಅದು ಕೂಡ POKಯಲ್ಲಿ. ಯಾಕಂದ್ರೆ ತಾಲಿಬಾನಿಗಳ ಕಣ್ಣಿರೋದೆಲ್ಲಿ KPಯಲ್ಲಿ, ಖೈಬರ್ ಪಖ್ತೂನ್ಖ್ವಾ, ಅಲ್ಲಿ ನಡೆಯುತ್ತೆ ಅವರ ಕೆಲಸ. ಆದರೆ ಇಲ್ಲಿ ಈಗ POK ಭಾಗದಲ್ಲಿ, ಭಾರತ ಪಾಕಿಸ್ತಾನದ ಡಿಸ್ಪ್ಯೂಟ್ ಇರುವಂತಹ POKಯ rawalkot ಪ್ರದೇಶದಲ್ಲಿ ಮೆಗಾ ಬ್ಲಾಸ್ಟ್ ಒಂದು ಸಂಭವಿಸಿದೆ ಅನ್ನೋದು ಗೊತ್ತಾಗ್ತಿದೆ. ಈಗ ತಾಲಿಬಾನಿಗಳು ಮಾಡಿದ್ದಾರೆ ಅಂತ ಹೇಳಲಾಗ್ತಿದ್ದು. ಇನ್ನು ಒಟ್ಟು ಎಷ್ಟು ಜೀವಗಳು ಹೋಗಿವೆ ಅನ್ನುವಂಥ ಡೀಟೇಲ್ಸ್ ಸಿಕ್ಕಿಲ್ಲ. ಆದ್ರೆ ಸತ್ತಿರೋದು ಯಾರು ಅಂತ ಕೇಳಿದ್ರೆ ಪಾಕಿಸ್ತಾನಿ ಮಿಲಿಟರಿ ಜನ ಅಲ್ಲ. POKಯಲ್ಲಿ ಜನರನ್ನ ಅಟ್ಯಾಕ್ ಮಾಡಿಲ್ಲ ತಾಲಿಬಾನಿಗಳು, ಬದಲಾಗಿ ಅಲ್ಲಿದ್ದಂತಹ ಪಾಕಿಸ್ತಾನದ ಮಿಲಿಟರಿ ಮೇಲೆ ಅಟ್ಯಾಕ್ ಆಗಿ ಭಯಂಕರ ಸಾವುಗಳಾಗಿವೆ. ಬಹಳ ಕ್ರಿಟಿಕಲಿ ಇಂಜೂರ್ಡ್ ಸ್ಥಿತಿಯಲ್ಲಿ ತುಂಬಾ ಜನ ಇದ್ದಾರೆ. ಅದು ಸುಮಾರು ತಲೆಗಳಾಗಬಹುದು, 20, 30, 40 ಈ ರೀತಿ ಸುದ್ದಿಗಳು ಯಾವುದೇ ಕ್ಷಣದಲ್ಲಿ ಬರಬಹುದು. ಸೊ POKಯಲ್ಲಿ ಸೇನೆಯ ವಿಚಾರದಲ್ಲಿ ಆಕ್ರೋಶ ಇರುವಾಗ ಬಲೂಚಿಸ್ತಾನದಲ್ಲಿ ಸೇನೆಯನ್ನ ಒದ್ದೋಡಿಸ್ತಿದ್ದಾರೆ, ಅವ್ರು ಕಂಡ ಕಂಡಲ್ಲಿ ತಲೆ ತೆಗಿತಿದ್ದಾರೆ. KPಯಲ್ಲೂ ಕೂಡ ಅದೇ ಪರಿಸ್ಥಿತಿ. ಸಿಂಧಲ್ಲಿ ಈಗ ನೋಡ್ತಾ ಇದ್ದೀವಿ, ಅಲ್ಲಿ ಗೃಹ ಸಚಿವನ ಮನೆಯನ್ನೇ ಸುಟ್ಟು ಬಿಸಾಕಿದ್ರು. ಪಾಕಿಸ್ತಾನದ ಒಳಗಿನ ಸಂಘರ್ಷ ಏನಾಗ್ತಿದೆ ಗಮನಿಸ್ತಾ ಇದ್ದೀವಲ್ವಾ? ಈ ಹೊತ್ತಲ್ಲಿ POKಯ ಬಗ್ಗೆ ಭಾರತದ ನಾಯಕರು ಹೆಚ್ಚೆಚ್ಚು ಮಾತಾಡ್ತಿರೋ ಸಮಯದಲ್ಲಿ ಹೋಗಿ ಬಂದು Modi POK ಬಗ್ಗೆ ಮಾತಾಡ್ತಿದ್ದಾರೆ. ಈಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅವತ್ತೇ POK ವಶಪಡಿಸಿಕೊಳ್ಳೋ ನಿಟ್ಟಿನಲ್ಲಿ ಸಲಹೆ ಕೊಟ್ಟಿದ್ರು. ಬಟ್ ನೆಹರು ಅವರು ಅವತ್ತಿನ ನಾಯಕತ್ವ ಅದನ್ನ ಧಿಕ್ಕರಿಸಿತ್ತು ಅನ್ನುವ ಆಕ್ರೋಶದ ನುಡಿಗಳನ್ನ ಹೊರಗಿಟ್ರು. ಸೊ POKಯನ್ನ ನಮ್ಮದಾಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಭಾರತ ಸರ್ಕಾರ ಬಹಳ ದೊಡ್ಡ ಸಂದೇಶ ಕೊಡ್ತಾ ಇದೆ. ಸಿಂಧೂರಾದ ಬಳಿಕ POK ನಮ್ಮ ಹೆಜ್ಜೆ ಹತ್ತಿರ ಆಗ್ತಿದೆ ಅನ್ನುವ ಸುಳಿವು ಸಿಗ್ತಿರುವಾಗಲೇ ಅದೇ POKಯಲ್ಲಿ ಮೆಗಾ ಬ್ಲಾಸ್ಟ್ ಆಗಿರೋದು, ಅದು ಕೂಡ ಅಲ್ಲಿನ ಮಿಲಿಟರಿ, ಪಾಕಿಸ್ತಾನದ ಮಿಲಿಟರಿಗೆ ಭಯಂಕರ ಸಮಸ್ಯೆಯಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನಷ್ಟು ಡೀಟೇಲ್ಸ್ ಬಂದ್ಮೇಲೆ ಎಲ್ಲ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸೊ ಪಾಕಿಸ್ತಾನದ ಒಳಗಡೆ ಏನೇನಾಗ್ತಾ ಇದೆ ಅನ್ನೋದು ಸುದ್ದಿ. ಪಾಕಿಸ್ತಾನದ ಒಳಗಡೆ ಉಗ್ರ ನಮಗೆ ಬೇಕಾಗಿರುವ ಆತನ ತಲೆ ತೆಗಿಲೇಬೇಕು, ಮತ್ತಿನ್ನೇನು ಆಪ್ಷನ್ನೇ ಇಲ್ಲ ಅಂತಹ saifulla kasuri ಈಗ ಕಾಣಿಸ್ಕೊಂಡಿದ್ದಾನೆ. ಒಂದು ತಿಂಗಳಾದ ಮೇಲೆ ಪಹಲ್ಗಾಮ್ ದಾಳಿ, ಒಂದು ತಿಂಗಳು ಬರೋಬ್ಬರಿ ಕಳೆದ ಬಳಿಕ ಆತನ ತಲೆ ಸಿಕ್ಕಿದೆ. ಈಗ ಅದನ್ನ ತೆಗೆಯದೆ ಸುಮ್ಮನಿರ್ತಾರ ಅನ್ನೋದೇ ಇರುವಂಥ ಪ್ರಶ್ನೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.